ಹಲೋ, ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿಯರೆಲ್ಲರೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ನಿನ್ನೆ ಕೂಡ gruhalakshmi 22ನೇ ಕಂತಿನ ಹಣ ಬಿಡುಗಡೆ ಬಗ್ಗೆ ಒಂದು ಮಾಹಿತಿಯನ್ನು ತಿಳಿಸಿದ್ದೆ. ಅಂದರೆ ಬಿಲ್ಲಿಂಗ್ ಪ್ರಾಸೆಸ್ ಎಲ್ಲ ಕೂಡ ಕಂಪ್ಲೀಟ್ ಆಗಿ ಇನ್ನೇನು gruhalakshmi ಹಣ ಬಿಡುಗಡೆ ಶುರು ಆಗಬೇಕಾಗಿದೆ, DBT ಮುಖಾಂತರ ಹಣ ಜಮೆ ಆಗಬೇಕಾಗಿದೆ ಅಂತ ಹೇಳಿ ಕೂಡ ಒಂದು ಮಾಹಿತಿಯನ್ನು ತಿಳಿಸಿದ್ದೆ. ಸೊ ಇವತ್ತು ಬಂದುಬಿಟ್ಟು ಭಾನುವಾರ. ಇವತ್ತಿನ ಜನರಿಗೆ ಅಂದರೆ ಗೃಹಲಕ್ಷ್ಮಿಯರೆಲ್ಲ 22ನೇ ಕಂತಿನ ಹಣಕ್ಕಾಗಿ ಯಾರೆಲ್ಲ ಕಾಯ್ತಾ ಇರ್ತಾರೆ ಅಂಥವರೆಲ್ಲರೂ ಕೂಡ ಸರ್ಕಾರದ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇಂಥವ್ರಿಗೆ ತುಂಬ ದೊಡ್ಡ ಸಿಹಿ ಸುದ್ದಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. gruhalakshmi 22ನೇ ಕಂತಿನ ಹಣ ಏನು ಕಾಯ್ತಾ ಇದ್ರಿ, ಅದು ಇವತ್ತಿನ ದಿನದಿಂದ ಬಿಡುಗಡೆ ಪ್ರಕ್ರಿಯೆ ಶುರುವಾಗ್ತಾ ಇದೆ ಅಂತೇಳಿ ಸರ್ಕಾರದಿಂದ ಒಂದು ಮಾಹಿತಿ ಸಿಕ್ಕಿದೆ. ಜೊತೆಗೆ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ, ಇಷ್ಟು ಹಣ ಬಿಡುಗಡೆ ಆಗ್ತಾ ಇದೆ, ಸೊ ಯಾರಿಗೆಲ್ಲ ಹಣ ಬರ್ತಾ ಇದೆ, ಯಾರಿಗೆಲ್ಲ gruhalakshmi 22ನೇ ಕಂತಿನ ಹಣ ಬರ್ತಾ ಇಲ್ಲ, ಎಲ್ಲ ಸಂಪೂರ್ಣ ಮಾಹಿತಿನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ಬಂದುಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. gruhalakshmi 22ನೇ ಕಂತಿನ ಹಣ ಯಾರಿಗೆ ಬರ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಮೊದಲನೇದಾಗಿ ನೋಡ್ಬಿಡೋಣ. ಸೊ gruhalakshmi 22ನೇ ಕಂತಿನ ಹಣಕ್ಕಾಗಿ ಸಾಕಷ್ಟು ಜನ ಕಾಯ್ತಾ ಇದ್ದೀರಾ. ಸೊ ನಮ್ಗೆ ಯಾವಾಗ ಬರುತ್ತೆ, ನಮಗೆ ಯಾವಾಗ ಬರುತ್ತೆ ಅಂತೇಳಿ ಸಾಕಷ್ಟು ಜನ ಕಾಯ್ತಾನೆ ಇರ್ತೀರಾ. ಸೊ ಎಲ್ಲರೂ ಕೂಡ ಏನಪ್ಪ ಅಂದರೆ ಒಂಥರ ಕಾತುರದಿಂದ ಈ ಟೈಮಲ್ಲಂತೂ ಹಬ್ಬ ಶುರು ಆಗ್ತಿದೆ. ಆ ಒಂದು ಹಬ್ಬದ ಟೈಮಲ್ಲಿ gruhalakshmi 22ನೇ ಕಂತಿನ ಹಣ ಬಂದಂದರೆ ತುಂಬ ಅಂದರೆ ತುಂಬಾ ಒಳ್ಳೆಯದಾಗತ್ತೆ ಅಂಥೇಳಿ ಸಾಕಷ್ಟು ಮಹಿಳೆಯರು ಕಾಯ್ತಾ ಇರ್ತೀರಾ. ಸೊ ಅದು ಬಂದರೆ ಸಾಕಪ್ಪ ಅಂತನೋದು ಕೂಡ ಅಂದ್ಕೊಳ್ತಾ ಇರ್ತೀರಾ. ಸೊ ಇಂಥವ್ರಿಗೆ gruhalakshmi 22ನೇ ಕಂತಿನ ಹಣ ಬರೋದಿಲ್ಲ. ಸೊ ಕಳೆದ ಬಾರಿ ಕೂಡ ತಿಳಿಸಿದ್ದೆ ನಾನು. ಹೊಸದಾಗಿ ಯಾರಾದರೂ ಈ ಒಂದು ವಿಡಿಯೋನ ನೋಡ್ತಾ ಇದ್ದರೆ ಅವ್ರಿಗೆ ಹೆಲ್ಪ್ಫುಲ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನಿಮ್ಮ ಒಂದು ರೇಷನ್ ಕಾರ್ಡ್ ರದ್ದಾಗಿತ್ತು ಅಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ gruhalakshmi 22ನೇ ಕಂತಿನ ಹಣ ಜಮೆ ಆಗೋದಿಲ್ಲ. ಸೊ ಯಾಕೆ ಅಂತ ಕೂಡ ರೀಸನ್ ಹೇಳಿದ್ದೆ ನಿಮಗೆ. ಸೊ ಅವರು ಅನರ್ಹರಾಗಿದ್ದರೂ ಕೂಡ, ಅನರ್ಹರಾಗಿದ್ದರೂ ಕೂಡ BPL ಕಾರ್ಡ್ನ ಹೊಂದಿರ್ತಾರೆ. ಸೊ ಅಂಥವ್ರಿಗೆ ಇಲ್ಲಿ ಸರ್ಕಾರದ ಕಡೆಯಿಂದ ದಂಡವನ್ನು ಕೂಡ ವಿಧಿಸ್ತಾರೆ. ಜೊತೆಗೆ ಆ ಒಂದು ರೇಷನ್ ಕಾರ್ಡನ್ನು ಕೂಡ ರದ್ದು ಮಾಡ್ತಾರೆ. ಅದೇನಾದರೂ APL card ಆಗಿತ್ತು ಅಂದರೆ ಅದನ್ನು ಕೂಡ APL ಕಾರ್ಡ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ನಮ್ಮ ರಾಜ್ಯದಲ್ಲಿ ಬಂದುಬಿಟ್ಟು 8 ಲಕ್ಷಕ್ಕಿಂತ ಹೆಚ್ಚು BPL ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ದೀವಿ ಅಂತೇಳಿ ಒಂದು ಮಾಹಿತಿ ತಿಳಿಸಿದ್ದಾರೆ. ಸೊ ಹಾಗಿಬಿಟ್ಟು ಆ ಒಂದು ಲೀಸ್ಟಲ್ಲಿ ನಿಮ್ಮ ಹೆಸರು ಇದೆಯಲ್ಲ ಅಂತೇಳಿ ನೀವು ಮೊದಲನೇದಾಗಿ ಚೆಕ್ ಮಾಡ್ಕೋಬೇಕಾಗತ್ತೆ. ಚೆಕ್ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗೋದು gruhalakshmi 22ನೇ ಕಂತಿನ ಹಣ ಬರುತ್ತಾ ಇಲ್ವಾ ಅಂತೇಳಿ. ಇದಿಷ್ಟು ಬಂದ್ಬಿಟ್ಟು gruhalakshmi 22ನೇ ಕಂತಿನ ಹಣ ಯಾರಿಗೆ ಬರಲ್ಲ ಅಂಥವ್ರಿಗೆ ಇವತ್ತಿನ ಅಂದರೆ ಈ ಒಂದು ವಿಚಾರ ಅಂತಲೇ ಹೇಳ್ಬೋದು. ಸೊ ಸಾಕಷ್ಟು ಜನ ಕಾಯ್ತಾ ಇರ್ತಾರೆ gruhalakshmi 22ನೇ ಕಂತಿನ ಹಣಕ್ಕಾಗಿ. ಅಂಥವರೆಲ್ಲರೂ ಕೂಡ ಬರುತ್ತಾ ಅಲ್ವಾ ಒಂದು ಕ್ಲಾರಿಫಿಕೇಷನನ್ನು ಕೊಟ್ಟು ಅಂತ ಈ ಒಂದು ವಿಡಿಯೋಲಿ ತಿಳಿಸಿದ್ದೀನಿ. ಆ್ಯಂಡ್ ಈಗ ನಾವು ಬ್ಯಾಕ್ ಟು gruhalakshmi ಬಗ್ಗೆ ಮಾತಾಡಿದ್ರೆ, ಸೊ gruhalakshmi 22ನೇ ಕಂತಿನ ಹಣ ದಸರಾ ಹಬ್ಬಕ್ಕೆ ಹಾಕ್ತೀವಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಇನ್ನು 10 ದಿವಸಗಳ ಕಾಲ ಟೈಮ್ ಇರೋದ್ರಿಂದ DBT ಮುಖಾಂತರ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ತಲುಪೋದಕ್ಕೆ 8 ರಿಂದ 10 ದಿವಸಗಳ ಕಾಲ ಟೈಮ್ ಬೇಕಾಗೇ ಆಗುತ್ತೆ. ಸೊ ಹಾಗ್ಬಿಟ್ಟು ಇವತ್ತಿಂದ gruhalakshmi 22ನೇ ಕಂತಿನ ಹಣ ಬಿಡುಗಡೆ ಪ್ರಕ್ರಿಯೆ ಶುರು ಆಗ್ತಾ ಇದೆ.
ಸೊ ಆ 10 ದಿವಸಗಳ ಕಾಲ ಒಳಗಡೆ ನಿಮಗೆ gruhalakshmi ಹಣ ದಿನೇ ದಿನೇ ಕೂಡ ಬಿಡುಗಡೆ ಆಗ್ತಾ ಹೋಗುತ್ತೆ. ಸೊ ಮೊದಲನೇದಾಗಿ gruhalakshmi ಹಣ ಬಿಡುಗಡೆ ಮಾಡುವಂಥದ್ದು 1% ಹಣ ಮಾತ್ರ. ಅಂದರೆ ಒಂದು 10ರಿಂದ ಒಂದು 15 ಲಕ್ಷ ಮಹಿಳೆಯರಿಗೆ ಮಾತ್ರ ಇಲ್ಲಿ gruhalakshmi 22ನೇ ಕಂತಿನ ಹಣ ಬರುವಂಥದ್ದು. ಆ ಒಂದು ಹಬ್ಬದ ಟೈಮ್ ಒಳಗಡೆ ನಿಮಗೆ ಎಲ್ಲ ಒಂದು ಗೃಹಲಕ್ಷ್ಮಿಯರೆಲ್ಲರೂ ಕೂಡ 22ನೇ ಕಂತಿನ ಹಣ ಜಮೆ ಮಾಡೇ ಮಾಡ್ತಾರೆ. ಸೊ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, gruhalakshmi 21ನೇ ಕಂತಿನ ಹಣ ಈಗಾಗಲೇ ಎಲ್ಲ ಒಂದು ಬ್ಯಾಂಕ್ ಖಾತೆ ಕೂಡ ಜಮೆ ಮಾಡಿದ್ದೀವಿ ಅಂತಲೂ ಕೂಡ ಒಂದು ವಿಚಾರವನ್ನು ಸ್ಪಷ್ಟಪಡಿಸಿದ್ದಾರೆ. ಸೊ ಇನ್ನು ಯಾರಿಗಾದ್ರೂ gruhalakshmi 21ನೇ ಕಂತಿನ ಹಣ ಬಂದಿಲ್ಲ ಅಂದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಈ ಒಂದು ವಿಡಿಯೋಗೆ ಲೈಕ್ ಮಾಡೋದ್ರ ಮುಖಾಂತರ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಹೆಸರು, ನಿಮ್ಮ ಊರನ್ನ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು gruhalakshmi 22ನೇ ಕಂತಿನ ಹಣದ ಬಗ್ಗೆ ಮಾತಾಡಿದ್ರೆ, ಸೊ ನಾನು ಮುಂಚೆನೇ ಹೇಳಿದೆ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳಿ. ಸೊ ಖಂಡಿತವಾಗ್ಲೂ ಕೂಡ ಇದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಇನ್ಫಾರ್ಮೇಷನ್ ಇನ್ನೂ ಕೂಡ ಸಿಕ್ಕಿಲ್ಲ. ಅವ್ರು ಹೇಳಿರುವಂಥದ್ದಿಷ್ಟೇ, ಒಂದು 10ರಿಂದ 15 ಗೃಹಲಕ್ಷ್ಮಿಯರಿಗೆ gruhalakshmi 22ನೇ ಕಂತಿನ ಹಣ ಬಿಡುಗಡೆ ಆಗುವಂಥದ್ದು. ಸೊ ಈ ಜಿಲ್ಲೆಯಲ್ಲಿ ಅಂದರೆ ಆ ಒಂದು ಹಣ ಬಂದಾಗಲೇ ಗೊತ್ತಾಗುವಂಥದ್ದು ಆ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂಥೇಳಿ. ಅವರು ಫಸ್ಟು ರ್ಯಾಂಡಮ್ ಆಗಿ ಹಾಕ್ತಾರೆ, ಈ ಜಿಲ್ಲೆಗೆ ಪರ್ಟಿಕ್ಯುಲರಾಗಿ ಹಾಕಲೇಬೇಕು ಅಂತ ಹಾಕೋದಲ್ಲ. ಸೊ ಫಸ್ಟಿಗೆ ಏನು ಮಾಡ್ತಾರೆ, 1% ಹಣವನ್ನು ಮಾತ್ರ ಬಿಡುಗಡೆ ಮಾಡುವಂಥದ್ದು. ಸೊ ಈ ಹಣವನ್ನು ಯಾರಾದರೂ ಪಡ್ಕೊಂಡವರಿದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಯಾವಾಗಿಂದ ಬಿಡುಗಡೆ ಆಗ್ತಾ ಇದೆ ಅಂತಂದರೆ, ಸೊ ಇವತ್ತು ಬಂದ್ಬಿಟ್ಟು ಭಾನುವಾರ, ಇವತ್ತಿಂದಲೇ gruhalakshmi 22ನೇ ಕಂತಿನ ಹಣ ಬಿಡುಗಡೆ ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ. ಇವತ್ತು ಮಧ್ಯಾಹ್ನ 3 ಗಂಟೆ ಮೇಲೆ ನಿಮಗೆ gruhalakshmi 22ನೇ ಕಂತಿನ ಹಣ ಬಿಡುಗಡೆ ಪ್ರಕ್ರಿಯೆ ಶುರುವಾಗ್ತಿದೆ. ಸೊ ನಿಮಗೆ 3 ಗಂಟೆ ಮೇಲೆ 4 ಗಂಟೆಗೆ ಬರ್ಬೋದು, ಅಥವಾ 5 ಗಂಟೆಗೆ ಬರ್ಬೋದು, ಅಥವಾ 10 ಗಂಟೆಗೆ ಕೂಡ ಬರ್ಬೋದು, ಇಲ್ಲ ಮಧ್ಯರಾತ್ರಿ 12, 1 ಗಂಟೆ ಆ ಥರ ಕೂಡ ಬರ್ಬೋದು. ಸೊ ಅವರು ಕೂಡ ಪ್ರಾಸೆಸ್ ಎಲ್ಲ ಕಂಪ್ಲೀಟ್ ಮಾಡಿ ಇಟ್ಟಿದ್ದಾರಂತೆ. ಅದು ಕೂಡ ಬರೋದಕ್ಕೆ ಸ್ವಲ್ಪ ತಡವಾಗಿ ಬರ್ಬೋದು, ಇಲ್ಲ ಸ್ವಲ್ಪ ಬೇಗ ಆದರೂ ಬರ್ಬೋದು. ಯಾರಾದರೂ gruhalakshmi 22ನೇ ಕಂತಿನ ಹಣ ಪಡ್ಕೊಂಡಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಮೊದಲನೇದಾಗಿ ಈ ಒಂದು ವಿಡಿಯೋಗೆ ಲೈಕ್ ಮಾಡೋದ್ರ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.